ಮಿಡಿವ ಹೃದಯ ಚಿತ್ರದಿಂದ ಈ ದುಃಖದ ಗೀತೆ ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ ತಾಯಿ ಮೂಡಿಸೋ ಸೀರೆ ತಾಯಿ ಆಗೋವರೆಗೆ ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ ಹೆಣ್ಣಿನ ಜನ್ಮ ಕಳೆವವರೆಗೆ ಮಣ್ಣಿನ ಮಮತೆ ಮರೆಯುವವರೆಗೆ ಭೂಮಿ ಎಂದು ಜನ ಬಾರ ಎನ್ನುವುದಿಲ್ಲ ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ ತಾಯಿಗಿಂತ ಇಲ್ಲಿ ದೊಡ್ಡದಿಲ್ಲ ತಾಯಿ ಸೀತಾ ಮಾತೆ ಸ್ಥಾನ ಗಂಡನ ಅನುಕರಿಸಿದರೆ ಗಂಗೆ ಗೌರಿ ಸ್ಥಾನ ಕತೆಯ ಅನುಕರಿಸಿದರೆ ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿದ ಗಂಟು ಹುಟ್ಟು ಸಾವಿ ಯ ಪ್ರೇಮದ ತುತ್ತ ತುದಿಯವರೆಗೆ ಬಾಳಿನ ಗುಟ್ಟು ತಿಳಿಯುವವರೆಗೆ ತಾನಾನ ನಾನ ನಾನು ಒಳ್ಳೆ ಮನಸ್ಸು ಇದ್ದರೇನೇ ಕಷ್ಟವಂತೆ ಕರಗೋ ಹೃದಯ ಇತರಂತೂ ಚಿಂತೆಯಂತೆ ಪ್ರೀತಿ ಹರಿವನೇ ಒಡೆದ ಮನಸ್ಸಿನಲ್ಲಿ ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ ತಾಯಿ ಉಡಿಸೋ ಸೀರೆ ತಾಯಿಯಾಗೋವರೆಗೆ ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ கண்ட கொட சீரே ஹெண்ணின இவரை மழையவரை மண்ணின மமத்தை மெரையவரை தந்தே கொட சீரே மதுவையாகவரை தாயே ஓடோ சீரே ತಾಯಿಯಾಗುವವರೆಗೆ ಬಂದು ಕೊಡಿಸೋ ಸೀರೆ ಬಣ್ಣ ಹೋಗುವವರೆಗೆ ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೂ ಹೆಣ್ಣಿನ ಜನ್ಮ ಕಳೆವವರೆಗೂ ಮಣ್ಣಿನ ಮಮತೆ ಮೆರೆಯವರೆಗೆ